ನಮಸ್ಕಾರ ಸ್ನೇಹಿತರೆ, ಕೆಸೆಟ್ 2025ಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನೋಟಿಫಿಕೇಷನ್ ಆಗಿ, ಎಕ್ಸಾಮ್ ಆಗಿ, ಎಲ್ಲ ರೀತಿಯ ಒಂದು ತಾತ್ಕಾಲಿಕ ಕೀ ಆನ್ಸರ್ ಆಗಿರ್ಬೋದು, ಫೈನಲ್ ಕೀ ಆನ್ಸರ್ ಆಗಿರ್ಬೋದು, ತದನಂತರ ಈಗ ಅರ್ಹತಾ ಪಟ್ಟಿಯನ್ನು ಕೂಡ, ಈಗೇನು ತಾತ್ಕಾಲಿಕ ಅರ್ಹತಾ ಪಟ್ಟಿಯನ್ನು ಬಿಟ್ಟಿದ್ದಾರೆ, ಆ ಒಂದು ತಾತ್ಕಾಲಿಕ ಅರ್ಹತಾ ಪಟ್ಟಿಯ ನಂತರ ಈಗ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೂ ಕೂಡ ಕರೆದಿರ್ತಕ್ಕಂಥದ್ದು. ಸೊ ಇದೆಲ್ಲವೂ ಕೂಡ ಈಗಾಗಲೇ ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಕೆಲವೊಂದಿಷ್ಟು ಮಹಿಳೆಯರದು ಮದುವೆ ಆಗಿರುತ್ತೆ. ಆ ಮದುವೆ ಆದಂಥ ಮಹಿಳೆಯರು ಯಾರ ಹೆಸರು ಇರ್ತಕ್ಕಂಥ ಒಂದು ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕು ಅನ್ನೋಂಥದ್ದು ಒಂದಷ್ಟು ಗೊಂದಲ ಇರುತ್ತೆ. ಒಂದಿಬ್ಬರು ನನ್ನನ್ನು ಕೇಳಿದರು, ಮತ್ತು ಉಳಿದಂತೆ ನಿಮಗೂ ಕೂಡ ಡೌಟ್ ಇರ್ಬೋದಲ್ಲ ಅಂತೇಳಿ, ಬೇರೆಯವ್ರಿಗೆ ಈ ಒಂದು ಡೌಟ್ ಇರ್ಬೋದು ಅಂತೇಳಿ ನಾ ಈ ಒಂದು ವಿಡಿಯೋನ ಮಾಡ್ತಿರುವಂಥದ್ದು. ಸೊ ಕೇವಲ ಈ ಒಂದು ಪ್ರಶ್ನೆ ಅಷ್ಟೇ ಅಲ್ಲ, ನಿಮಗೇನಾದರೂ ಬೇರೆ ಪ್ರಶ್ನೆಗಳಿದ್ರೂ ಕೂಡ ಪ್ರಶ್ನೆಗಳನ್ನು ಕೇಳಿ ನಿಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ನಾವು ವಿಡಿಯೋನ ಆರಂಭಿಸೋಣ. ಸ್ನೇಹಿತರೆ, ಅದಕ್ಕೂ ಮೊದಲು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಕೆಸೆಟ್ 2025ಕ್ಕೆ ಸಂಬಂಧಪಟ್ಟಂತೆ ಹೊರಡಿಸಿರ್ತಕ್ಕಂಥ ಅಧಿಕೃತ ಮಾಹಿತಿಯನ್ನು ನಾವೀಗ ನೋಡ್ತಾ ಹೋಗೋಣ. ತಾವಿಲ್ಲಿ ನೋಡ್ಬೋದು. ನೋಡಿ, ವಿವಾಹಿತ ಅಭ್ಯರ್ಥಿಗಳು ಒಟ್ಟು ಕುಟುಂಬ ಆದಾಯವನ್ನು ಘೋಷಿಸಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು. ಹಾಗೂ ವಿವಾಹಿತ ಮಹಿಳಾ ಅಭ್ಯರ್ಥಿಗಳು ತಮ್ಮ ಹೆಸರಿನೊಂದಿಗೆ ಅವರ ಪತಿ ಹೆಸರಿನಲ್ಲಿ ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಸಕ್ಷಮ ಪ್ರಾಧಿಕಾರದಿಂದ ಪಡೆದು ಸಲ್ಲಿಸತಕ್ಕದ್ದು ಅಂತೇಳಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಏನಾಯಿತು ಅನ್ನೋಂಥದ್ದು ತಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ನೋಡಿ, ಮದುವೆಯಾದಂಥ ಮಹಿಳೆಯರು ಅಂದರೆ ಮದುವೆಯಾಗಿ ಒಂದು 8 ದಿನಕ್ಕೋ 15 ದಿನಕ್ಕೋ ಈ ಒಂದು ನೋಟಿಫಿಕೇಷನ್ ಆಗಿರ್ಬೋದು. ಅಂಥ ಮಹಿಳೆಯರು ಕೂಡ ಆದಷ್ಟು ಬೇಗನೆ ಆಧಾರ್ ಕಾರ್ಡ್ಗಳನ್ನು ತಿದ್ದುಪಡಿ ಮಾಡ್ಕೊಂಡು ನಿಮ್ಮ ಗಂಡನ ಹೆಸರಿನಲ್ಲಿ ಈ ಒಂದು ಕ್ಯಾಸ್ಟ್ ಇನ್ಕಮನ್ನು ಮಾಡಿಸ್ಕೋಬೇಕಾಗಿರುತ್ತೆ. ಆದರೆ ಕೆಲವ್ರು ಏನು ಮಾಡಿರ್ತಾರೆ, ಈಗಾಗಲೇ ನಮ್ಮ ತಂದೆಯವರ ಹೆಸರಿನಲ್ಲಿ ಇರ್ತಕ್ಕಂಥದ್ದು ಈಗ 6 ತಿಂಗಳಾಗಿದೆ, ವರ್ಷ ಆಗಿದೆ, ಅದನ್ನೇ ನಾವು ಮುಂದೆ ವರ್ಷಿದ್ರಾಯಿತು ಅಂದ್ಕೊಂಡು ಏನು ಮಾಡಿರ್ತಾರೆ, ನಿಮ್ಮ ತಂದೆಯ ಕ್ಯಾಸ್ಟ್ ಇನ್ಕಮನ್ನೇ ಹಾಕಿರ್ತಾರೆ. ಯಾಕೆ ಹೇಗೂ ಡೇಟ್ ಇದೆಯಲ್ಲ, ಮತ್ತು ಇದೆಲ್ಲ ಮಾಡಿಸ್ಕೊಂಡು ಕುಂದ್ರಕ್ಕೆ ಟೈಮ್ ಹಿಡಿಯುತ್ತೆ, ಆಧಾರ್ ಕಾರ್ಡ್ ತಿದ್ದುಪಡಿ ಆಗಬೇಕು, ಉಳಿದಿದ್ದೆಲ್ಲ ಡಾಕ್ಯುಮೆಂಟ್ಸ್ ಮಾಡ್ಕೊಂಡು ಹೊಸ ಕ್ಯಾಸ್ಟ್ ಇನ್ಕಮ್ ಮಾಡ್ಬೇಕಾದ್ರೆ ಟೈಮ್ ಆಗುತ್ತೆ, ಮುಂದೆ ನೋಡೋಣ ಅಂತೇಳಿ ನೀವು ನಿಮ್ಮ ತಂದೆಯ ಕ್ಯಾಸ್ಟ್ ಇನ್ಕಮನ್ನೇ ಹಾಕಿರ್ತೀರಿ. ಆದರೆ ಅವುಗಳನ್ನು ಅವರು ಬಹುತೇಕ ಕನ್ಸಿಡರ್ ಮಾಡೋದಿಲ್ಲ ಅಂತೇಳಿ ಈಗಾಗಲೇ ಹೇಳಿರುವಂಥದ್ದು. ನೋಡಿ, ಅಂದರೆ ನೀವು ಮದುವೆ 4 ದಿನ ಆಗಿತ್ತು, ಮದುವೆಯಾಗಿ 4 ದಿನಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ, 8 ದಿನಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ ಅಂದರೆ ಬಹುತೇಕ ಅವರು ಅದನ್ನು ಕನ್ಸಿಡರ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅವ್ರು ಏನು ಹೇಳಿದ್ದಾರೆ, ನೀವು ಮದುವೆ ಆಗಿದ್ದೀರ ಅನ್ನೋಂಥ ಆಪ್ಷನ್ ಏನಿರುತ್ತೆ ಅಲ್ಲಿ ಮದುವೆ ಆಗಿದೆ ಅಂತ ಒಂದು ವೇಳೆ ನೀವು ಕೊಟ್ಟಿದ್ದೇ ಆದಲ್ಲಿ ನೀವು ಗಂಡನ ಹೆಸರಿನಲ್ಲಿರ್ತಕ್ಕಂಥ ಕಾಸ್ಟ್ ಇನ್ಕಮನ್ನೇ ಕೊಡಬೇಕಾಗುತ್ತೆ. ಅವಿವಾಹಿತ ಅಂತ ಇದ್ದಾಗ ತಂದೆಯದ್ದು ಸಹಜವಾಗಿ ಅಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಆದರೆ ನೀವು ವಿವಾಹಿತಳು ಅಂತ ನೀವು ಮೆನ್ಷನ್ ಮಾಡಿ ಅಲ್ಲಿ ಗಂಡನ ಹೆಸರನ್ನು ಕೂಡ ಹಾಕಿ ಆ ನಂತರ ನೀವು ಗಂಡನ ಹೆಸರಿನಲ್ಲಿರ್ತಕ್ಕಂಥ ಜಾತಿ ಪ್ರಮಾಣ ಪತ್ರವನ್ನು, ಅಂದರೆ ಜಾತಿ ಆದಾಯ ಪ್ರಮಾಣ ಪತ್ರವನ್ನು ಸಲ್ಲಿಸದೆ ಹೋದರೆ ಅವರು ಬಹುತೇಕ ಎಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕಿಲ್ಲ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಮತ್ತು ಇನ್ನೊಂದಿದೆ, ಅಂದರೆ ಇದು <clears throat> ಎಲ್ಲರಿಗೂ ಸಂಬಂಧಪಡುತ್ತಾ ಅಂದರೆ ಬಹುತೇಕ ನನಗನ್ಸಿದ ಮಟ್ಟಿಗೆ SC ST category 1ದವ್ರು ಏನಿದ್ರಿ ಇವ್ರಿಗೆ, ಅಂದರೆ ಈ ಇಲ್ಲಿರ್ತಕ್ಕಂಥ ಮಹಿಳೆಯರು ಅವ್ರದ್ದು ಮದುವೆ ಆಗಿದ್ರೂ ಕೂಡ ಕ್ಯಾಸ್ಟು ಮತ್ತು ಇನ್ಕಮ್ಮು ಬೇರೆ ಬೇರೆಯೇ ಇರೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಇವ್ರದ್ದು ಸಮಸ್ಯೆ ಆಗಲಿಕ್ಕಿಲ್ಲ ಅಂತ ಅನಿಸುತ್ತೆ. ಯಾಕಂತಂದರೆ ಅದೇ 2A ಆಗಿರ್ಬೋದು, 2B ಆಗಿರ್ಬೋದು, ಥರ್ಡ್ ಎ ಆಗಿರ್ಬೋದು, ಥರ್ಡ್ ಬಿ ಆಗಿರ್ಬೋದು, ಇವೆಲ್ಲವೂ ಈ ಮೀಸಲಾತಿಗಳು ಅಂದರೆ 2A, 2B, third A, third ಬಿಗಳು ಏನಿದೆ ಈ ಮೀಸಲಾತಿಗಳು ಆದಾಯದ ಮೇಲೆ ನಿರ್ಧಾರ ಆಗ್ತಕ್ಕಂಥದ್ದು. ಆದಾಯ ಅಂತಂದರೆ 8 ಲಕ್ಷ ಹಾಗೂ 8 ಲಕ್ಷಕ್ಕಿಂತ ಹೆಚ್ಚು ಆದಾಯವನ್ನು ಹೊಂದಿರತಕ್ಕಂಥ ತಂದೆ ತಾಯಿಗಳಿದ್ದಲ್ಲಿ ಅವರ ಮಕ್ಕಳಿಗೆ ಈ ಒಂದು 2A, 2B, third A, third B ಈ ಮೀಸಲಾತಿ ಸಿಗಲಿಕ್ಕಿಲ್ಲ. ಆದರೆ SC ST category ಒಂದವರಿಗೆ ಈ ಆದಾಯ ಮಿತಿಯನ್ನು ನಿಗದಿಪಡಿಸಿಲ್ಲ. ಆ ಕಾರಣದಿಂದಾಗಿ ಈ ಒಂದು ಆದಾಯ ಪ್ರಮಾಣ ಪತ್ರ ಅವ್ರದ್ದು ಇದ್ದರೂ ಇಲ್ಲದೇ ಇದ್ರೂ ಅವ್ರು ಏನು ಮಾಡಿರ್ತಾರೆ, ಅಲ್ಲಿ ಆದಾಯದ ಮೇಲೆ ಮೀಸಲಾತಿಯನ್ನು ಕೋರಿರೋದಿಲ್ಲ. ಅವರು ಅಂದರೆ ಈ ಒಂದು ಕ್ಯಾಸ್ಟಿನ ಆಧಾರದ ಮೇಲೆ ಮೀಸಲಾತಿಯನ್ನು ಕೋರಿರ್ತಾರೆ. ಆ ಕಾರಣದಿಂದಾಗಿ SC ST category ಒಂದವ್ರದ್ದು caste income ಜೀವನ ಪರ್ಯಂತ ಇರುತ್ತೆ. ಹಾಗಾಗಿ ಅಥವಾ ಈಗ ಹೊಸದಾಗಿ ಹೇಳಿದ್ದಾರೆ ಅಂದರೆ ಪರಿಶಿಷ್ಟ ಜಾತಿ A, B, C ಅಂತ ಏನು ಮಾಡಿದ್ದಾರೆ, ಆ A, B, ಸಿದವರು ಹೊಸ ಜಾತಿಯ ಪ್ರಮಾಣ ಪತ್ರವನ್ನು ಮಾಡಿಸ್ಕೊಂಡ್ರು ಕೂಡ ನಡಿಬಹುದು ಅನ್ನೋಂಥದ್ದು ಅವ್ರಿಗೆ ಅವಕಾಶ ಇದೆ. ಅಂದರೆ ಈಗ ಗಂಡಂದಾದ್ರೂ ಈಗ ಮಾಡಿಸ್ಕೊಳ್ಳೋಕೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಅವರು ಗಂಡನ್ ಮಾಡಿಸ್ಕೋರಿ ಅಂತ ಏನು ಕೊಟ್ಟಿಲ್ಲ. ಟೋಟಲಾಗಿ ಅಲ್ಲಿ ಗಂಡು ಮಕ್ಕಳೇ ಇರ್ಬೋದು, ಹೆಣ್ಮಕ್ಳೇ ಇರ್ಬೋದು, ಕೆಸೆಟ್ ಪಾಸ್ ಆಗಿದ್ದಾರೆ ಅವರು SC ST ಏನಾದರೂ, ಸಾರಿ ST ಅಲ್ಲ, ಕೇವಲ SC ಏನಾದರೂ ಇದ್ದಲ್ಲಿ ಅವರು ಪರಿಶಿಷ್ಟ ಜಾತಿಯಲ್ಲಿ ಪರಿಶಿಷ್ಟ ಜಾತಿ ಎ ಮತ್ತು ಬಿ ಮತ್ತು ಸಿ ಅಲ್ಲಿ ಏನಾದರೂ ಬರೋರಿದ್ದರೆ ಅವ್ರ ಹತ್ರ ಕ್ಯಾಶ್ ಇನ್ಕಮನ್ನು ಹೊಸದನ್ನು ಮಾಡಿಸ್ಕೊಂಡಿಲ್ಲ ಅಂತಂದರೆ ಮಾಡಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಈಗ SC ST category 1ದವರು ಇಲ್ಲಿ ST ಮತ್ತು ಕೆಟಗರಿ 1 ಬಿಟ್ಟು ಈಗ SCದವ್ರಿಗೆ ಒಂದು ಅವಕಾಶ ಇರ್ತಕ್ಕಂಥದ್ದು. SCಯಲ್ಲಿರ್ತಕ್ಕಂಥ ಪುರುಷ ಅಭ್ಯರ್ಥಿಗಳಾಗಲಿ ಮಹಿಳಾ ಅಭ್ಯರ್ಥಿಗಳಾಗಲಿ ಅವ್ರಿಗೆ ಈ ಒಂದು A, B, C caste wise ಒಂದು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಉಳಿದಂತೆ ST ಮತ್ತು ಕೆಟಗರಿ 1ದವ್ರದ್ದು ತಂದೆ ಹೆಸರಿನಲ್ಲಿ ಜಾತಿ ಪ್ರಮಾಣ ಪತ್ರ ಇದ್ದರೆ ಬಹುತೇಕ ನಡಿಬೋದು ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಆದಾಗ್ಯೂ ಕೂಡ ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಮತ್ತಷ್ಟು ತಿಳ್ಕೊಂಡು ನಿಮ್ಗೆ ಹೇಳೋದಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ನೀವು ಬೇರೆದವ್ರನ್ನೂ ಕೂಡ ಮಾಹಿತಿಯನ್ನು ತಿಳ್ಕೊಳ್ರಿ, ಯಾಕಂದರೆ ಟೈಮ್ ಕಡಿಮೆ ಇರೋದ್ರಿಂದ. ಆದರೆ 2A, 2B, third A, third B ಈ ಒಂದು ಕ್ಯಾಸ್ಟ್ನವರು ಏನಿದ್ರಿ ನೀವು ಕಂಪಲ್ಸರಿಯಾಗಿ ತಂದೆಯ ಕ್ಯಾಸ್ಟ್ ಇನ್ಕಮನ್ನು ಕೊಡುವಂತಿಲ್ಲ. ಅಂದರೆ ಮದುವೆ ಆದಂಥ ಮಹಿಳೆಯರು ತಂದೆ ಕ್ಯಾಸ್ಟ್ ಇನ್ಕಮನ್ನು ಕೊಡೋಂತಾಗಿಲ್ಲ, ಅಂದರೆ ತಂದೆ ಹೆಸರಿನಲ್ಲಿರ್ತಕ್ಕಂಥ ಕ್ಯಾಸ್ಟ್ ಇನ್ಕಮನ್ನು ಕೊಡೋಂತಿಲ್ಲ. ನೀವು ಮದುವೆ ಆಗಿದ್ದೀರಿ, ಅಪ್ಲಿಕೇಶನಲ್ಲಿ ಕೂಡ ಮದುವೆ ಆಗಿದೆ ಅಂತ ನೀವು ಮೆನ್ಷನ್ ಮಾಡಿದಿರಿ ಅಂತಂದರೆ ನೀವು ಗಂಡನ ಹೆಸರಿನಲ್ಲಿರ್ತಕ್ಕಂಥ ಕಾಸ್ಟ್ ಇನ್ಕಮನ್ನೇ ಕೊಡಬೇಕಾಗುತ್ತೆ. ಆ ಕಾರಣದಿಂದಾಗಿ ಇನ್ನೂ ಅವಕಾಶ ಇದೆ. ಆದರೆ ಈಗ ಆಲ್ರೆಡಿ ಡೇಟ್ ಮುಗಿದಿದೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಇನ್ನೇನು ಇನ್ನೊಂದು 2 ದಿನ 4 ದಿನದಲ್ಲೇ ನೀವು ಹೋಗೋರು ಇರ್ತೀರಿ. ಆದರೆ ಈ ಸಂದರ್ಭದಲ್ಲಿ ನೀವು ಹೊಸ ಕ್ಯಾಸ್ಟ್ ಇನ್ಕಮನ್ನು ಮಾಡಿದರೆ ಅವರು ಎಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕಿಲ್ಲ ಅನಿಸುತ್ತೆ. ಯಾಕಂದರೆ ಯಾವುದೇ ಒಂದು ಮೀಸಲಾತಿ ಕೋರುವಂತಹ ನಾವು ಪ್ರಮಾಣ ಪತ್ರಗಳನ್ನು ಅಪ್ಲಿಕೇಶನ್ ಹಾಕೋಕ್ಕೂ ಮುಂಚೆನೇ ಅವುಗಳನ್ನು ತೆಗೆಸಿಟ್ಕೊಂಡಿರ್ಬೇಕಾಗತ್ತೆ. ಅಪ್ಲಿಕೇಶನ್ ಹಾಕಿದ ನಂತರ ಮಾಡಿಸುವಂತಹ ಅಥವಾ ರಿಸಲ್ಟ್ ಬಂದ ಮೇಲೆ ಮಾಡಿಸುವಂತಹ ಮೀಸಲಾತಿ ಪ್ರಮಾಣ ಪತ್ರಗಳನ್ನು ಅವ್ರು ಕನ್ಸಿಡರ್ ಮಾಡಲಿಕ್ಕಿಲ್ಲ ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಒಟ್ಟಾರೆಯಾಗಿ ನಾನು ನಿಮ್ಗೆ ಫೈನಲ್ ಆಗಿ ಒಂದು ವಿಚಾರವನ್ನು ಹೇಳೋದಾದರೆ, SCದವರಿಗಂತೂ ಸಹಜವಾಗಿ 8-9ನೇ ತಾರೀಕಿನವರೆಗೂ ಹೊಸ ಜಾತಿ ಪ್ರಮಾಣ ಪತ್ರಗಳನ್ನು ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಅವರು ಮದುವೆ ಆದಂಥ ಮಹಿಳೆಯರಿರಲಿ, ಮದುವೆ ಆಗದೇ ಇರುವಂಥ ಮಹಿಳೆಯರಿರಲಿ ಅಥವಾ ಪುರುಷ ಅಭ್ಯರ್ಥಿಗಳಿರಲಿ, ಒಂದು ಅವಕಾಶ ಸಿಕ್ಕಿದೆ. ಮತ್ತು ST ಮತ್ತು ಕೆಟಗರಿ 1ದವರಿಗೆ ಈಗಾಗಲೇ ಬಹುತೇಕ ಅವ್ರದ್ದು ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರಗಳು ಬೇರೆ ಬೇರೆ ಇರೋದ್ರಿಂದ ಅವ್ರಿಗೆ ಈ ಒಂದು ನಿಯಮದಿಂದ ತೊಂದರೆ ಆಗಲಿಕ್ಕಿಲ್ಲ ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಆದರೆ ಫೈನಲ್ ಆಗಿ 2A, 2B, third A, third ಬಿದವ್ರು ಏನಿದ್ರಿ, ಇವ್ರದ್ದು ಬಹುತೇಕ ಗಂಡನ ಹೆಸರಿನಲ್ಲಿರ್ತಕ್ಕಂಥ ಜಾತಿ ಆದಾಯ ಪ್ರಮಾಣ ಪತ್ರಗಳನ್ನೇ ನೀಡಬೇಕಾಗುತ್ತೆ. ಇದಂತೂ ಸ್ಪಷ್ಟ. 2A, 2B, third A, third ಬಿದವ್ರದ್ದು ಸ್ಪಷ್ಟ. SCದವ್ರದ್ದು ABC ಹೊಸದಾಗಿ ಒಂದು ವೇಳೆ ನೀವು ಆಲ್ರೆಡಿ ಮಾಡಿಸ್ಕೊಂಡಿದ್ರೆ ಓಕೆ, ಹೊಸ ಜಾತಿ ಪ್ರಮಾಣ ಪತ್ರಗಳನ್ನು ಮಾಡಿಸ್ಕೊಂಡಿರಲಿಲ್ಲ ಅಂತಂದರೆ ಈಗ ವಾಪಸ್ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ಹಾಗಾಗಿ SC ಅಭ್ಯರ್ಥಿಗಳೆಲ್ಲರೂ ಮಾಡಿಸ್ಕೊಳ್ಳಿ. ಮತ್ತು ST ಮತ್ತು ಕೆಟಗರಿ 1ದವರಿಗೆ ನನ್ನ ಅಂದಾಜಿನ ಪ್ರಕಾರ ಬಹುತೇಕ ನಿಮಗೆ ಒಂದು ವೇಳೆ ನೀವು ತಂದೆದು ಮದುವೆ ಆಗಿದೆ ಆದ್ರೂ ಕೂಡ ತಂದೆ ಕ್ಯಾಸ್ಟ್ ಇನ್ಕಮನ್ನು, ಕ್ಯಾಸ್ಟ್ ಇನ್ಕಮ್ ಅಂತಲ್ಲ, ಬರೀ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಕೊಟ್ಟಿದ್ದೀರಿ ಅಂತಂದರೆ ಬಹುತೇಕ ನನ್ನ ಪ್ರಕಾರ ಸಮಸ್ಯೆ ಆಗಲಿಕ್ಕಿಲ್ಲ. ಆ ಕಾರಣದಿಂದಾಗಿ ಈ ಒಂದು ಮೀಸಲಾತಿಗೆ ಗೊಂದಲ ಸಂಬಂಧಪಟ್ಟಂಥ ಗೊಂದಲಗಳಿಗೆ ನಾನು ಉತ್ತರ ಕೊಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಆದಾಗ್ಯೂ ಕೂಡ ನಾನೇನಾದರೂ ವಿಷಯವನ್ನು ಹೇಳೋದಕ್ಕೆ ಮರೆತಿದ್ರೆ ನೀವು ನಿಮ್ಮ ಡೌಟ್ಗಳನ್ನು ಕಮೆಂಟ್ ಮಾಡಿ, ನಾನು ಅವುಗಳಿಗೆ ಉತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.